ಧರ್ಮೇಶೋ ಧರಣೀನಾಥೋ ಧರ್ಮೇಶೋ ಧರಣೀನಾಥೋ ಧ್ಯೇಯೋ ಧರ್ಮಭೃತಾಂ ವರಕ ಧ್ಯೇಯೋ ಧರ್ಮಭೃತಾಂ ವರಕ ರಮಾರಮಣ ದೇವೋ ಮಾಂ ರಮಾರಮಣ ದೇವೋ ಮಾಂ ಸಂರಕ್ಷತು ಹರಿಸ್ಸದಾ ಸಂರಕ್ಷತು ಹರಿಸ್ಸದಾ. ಹಾಗೆ ಸ್ಮರಣೆ ಮಾಡುವುದರಿಂದ ಅವರಲ್ಲಿ ಕ್ರಮೇಣ ಬದಲಾವಣೆ ಪರಿವರ್ತನೆ ಉಂಟಾಗಿ ಅಂಥವರು ಕೂಡ ಸನಾತನವಾದ ಪರಮಪದವನ್ನು ಪಡೀತಾರೆ ಅಲ್ವಾ. ಇನ್ನು ಪಾಪರಹಿತರಾದ ಭಕ್ತರು ಭಗವಂತನನ್ನು ಸ್ಮರಣೆ ಮಾಡುವುದರಿಂದ ಅವರಿಗೆ ಪಾಪ ಚಿಂತನೆಯೇ ಬಾರದಂತಿರ್ತದೆ. ಯಾವಾಗಲೂ ಮೂರೊತ್ತು ಪರಮಾತ್ಮ ನಾರಾಯಣ ಹರೇ ಕೃಷ್ಣ ಅಂತ ಇರಬೇಕು. ಆಗ ಯಾವ ಚಿಂತೆ ಮಾಡೋಕ್ಕೆ ಅವಕಾಶನೇ ಕೊಡಬಾರ್ದು, ಬೇರೆ ಚಿಂತೆ ಮಾಡಬಾರ್ದು. ಗುರುಕೊಟ್ಟ ಮಂತ್ರವನ್ನು ಹೇಳ್ತಾ ಇರಬೇಕು. ಆಗ ಬೇರೆ ಯಾವುದು ಚಿಂತನೆ ಬರಲ್ಲ. ಸುಮ್ಮನೆ ಕಾಲಹರಣ ಚಿಂತೆ ಮಾಡೋದು, ಅದರಿಂದ ಪ್ರಯೋಜನ ಇಲ್ಲ. ಅದರಿಂದ ಪರಮಾತ್ಮ ಸ್ಮರಣೆ ಮಾಡ್ತಕ್ಕಂಥದ್ದು ಆ ಸಮಯದಲ್ಲಿ ಮನಸ್ಸನ್ನು, ಯಾಕಂದರೆ ನಿನಗೆ ಕೊಟ್ಟಿರ್ತಕ್ಕಂಥ ಕಾಲದಲ್ಲಿ ಅಷ್ಟು ಚಿಂತೆ ಮಾಡಿ ಅಷ್ಟು ದಿನಗಳು ನಾಶ ಆಗ್ಬಿಡ್ತಲ್ವ, ನಿನಗೆ ಮತ್ತೆ ಸಿಕ್ಕಲ್ಲ ಅಲ್ವಾ. ಅಯ್ಯೋ, ಅದು ಬ್ಯಾಂಕಲ್ಲಿದ್ದು ಒಂದೊಂದು ಕ್ಷಣ ಇಟ್ಟಂಗೆ ಅದಕ್ಕೆ ಅದು ನಾವು ನಷ್ಟ ಪಟ್ಕೋಬಾರ್ದು, ನಾವು ಜಾಗ್ರತೆಯಾಗಿರಬೇಕು. ನಾರಾಯಣ ಹರೇ ಕೃಷ್ಣ ಕೃಷ್ಣ ನಾರಾಯಣ ಅಂತಲೇ ಇರಬೇಕು. ಯಾರಿಗೇ ಆಗಲಿ ಅಹಿಂಸೆ ಎಂಬುದು ಪರಮಧರ್ಮ. ಅಹಿಂಸಾ ಧರ್ಮವು ತಮ್ಮ ಚಿತ್ತವನ್ನೇ ಅಲ್ಲದೆ ತಮ್ಮ ಸುತ್ತಲೂ ಇರುವರನ್ನು ಪವಿತ್ರಗೊಳಿಸ್ತದೆ. ಅಹಿಂಸಾ ಸತ್ಯವಚನಂ ಅಹಿಂಸಾ ಸತ್ಯವಚನಂ ದಯಾಭೂತೇಷ್ವನುಗ್ರಹ ಯಸ್ಯೇತಾನಿ ಸದಾ ವತ್ಸ ತಸ್ಯ ತುಷ್ಯತಿ ಕೇಶವಃ. ಯಸ್ಯೇತಾನಿ ಸದಾ ವತ್ಸ ತಸ್ಯ ತುಷ್ಯತಿ ಕೇಶವಃ. ಪರಪೀಡಾಕರಂ ಕರ್ಮ ಯಸ್ಯ ನಾಸ್ತಿ ಮಹಾತ್ಮನಃ. ಪರಪೀಡಾಕರಂ ಕರ್ಮ ಯಸ್ಯ ನಾಸ್ತಿ ಮಹಾತ್ಮನಃ.
ಸಂವಿಭಾಗೇ ಚ ಭೂತಾನಾಂ ತಸ್ಯ ತುಷ್ಯತಿ ಕೇಶವಃ. ಸಂವಿಭಾಗೇ ಚ ಭೂತಾನಾಂ ತಸ್ಯ ತುಷ್ಯತಿ ಕೇಶವಃ. ಪುಂಡರೀಕ, ಒಂದು ಕಾಡಿನಲ್ಲಿ ಒಬ್ಬ ಬೇಟೆಗಾರಿದ್ದ. ಆಗ ಅವನ ಅಗತ್ಯವಿಲ್ಲದೆ ಹೋದರೂ ಕೂಡ ಬೇಟೆಯಾಡಿ ಪ್ರಾಣಿಗಳನ್ನು ಕೊಲ್ತಾ ಇದ್ದ. ಅಂಥವನಿಗೆ ಅದು ಹೇಗೆ ಸಿಕ್ತೋ ಏನೋ, ಒಂದು ನಾರಾಯಣ ಮಂತ್ರ ಸಿಕ್ಕಿಬಿಡ್ತು ಇದ್ದಕ್ಕಿದ್ದಾಗೆ. ಇನ್ನು ಅವನು ಅದನ್ನೇ ಸ್ಮರಿಸ್ತಾ ಇದ್ದ. ಸತ್ತ ನಂತರ ವಿಷ್ಣು ಪದವನ್ನು ಕೂಡ ಹೊಂದ್ಬಿಟ್ಟ. ಯಾಕೆ ಬಿಟ್ಟುಬಿಟ್ಟ? ನಾರಾಯಣ ಮಂತ್ರವೇ ಹಿಡ್ಕೊಂಬಿಟ್ಟ. ನಾರಾಯಣ ಮಂತ್ರ ಅಷ್ಟು ಮಹಿಮೆ ಉಳ್ಳದ್ದಯ್ಯ. ಪರಮತತ್ವಜ್ಞಾನನಾದ ಅಂಬರೀಷನು ನಾರಾಯಣನನ್ನು ಧ್ಯಾನ ಮಾಡಿ ವೈಷ್ಣವ ಪದವನ್ನು ಪಡೆದ. ಅಸುರ ಕುಲದಲ್ಲಿ ಹುಟ್ಟಿದ ಪ್ರಹ್ಲಾದನು ನಾರಾಯಣನ ಸ್ಮರಣೆಯಿಂದ ಅವನ ರಕ್ಷಣೆ ಪಡೆದ. ಕೊನೆಗೆ ಅವನಲ್ಲೇ ಸೇರಿ ಹೋದ. ಮಹಾರಾಜರಾದ ಭರತನು ಶ್ರೀಹರಿಯನ್ನು ಉಪಾಸನೆ ಮಾಡಿ ಪರಮಶಾಂತಿಯನ್ನು ಪಡೆದ. ಹೀಗೆ ಹೇಳ್ತಾ ಹೋದರೆ ಶ್ರೀಹರಿ ನಾಮದಿಂದ ಧನ್ಯರಾದ ಜೀವಿಗಳು ಲೆಕ್ಕವಿಲ್ಲದಷ್ಟಿದ್ದಾರೆ. ಪುಂಡರೀಕ, ನಾನು ಹರಿಭಕ್ತರ ದಾಸನು ಎಂಬ ಭಾವನೆ ಯಾರಲ್ಲಿ ಇರ್ತದೋ ಅಂಥವರು ಮಾತ್ರ ಶ್ರೀಹರಿಯನ್ನು ನೋಡಬಲ್ಲರು. ಆದ್ದರಿಂದ ದಾಸ್ಯಭಕ್ತಿಯಿಂದ ಅವನನ್ನು ಆರಾಧಿಸು ಎಂದು ನಾರದ ಮಹರ್ಷಿ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಆ ಕ್ಷಣದಿಂದ ಪುಂಡರೀಕನ ವಿಷ್ಣು ಭಕ್ತಿ ಇನ್ನೂ ದೃಢವಾಯಿತು. ನಾರಾಯಣನ ಅಷ್ಟಾಕ್ಷರಿ ಮಂತ್ರವನ್ನು ಜಪಿಸ್ತಾ ಅದರಲ್ಲೇ ತಲ್ಲೀನನಾದ. ಹುಲಿ, ಸಿಂಹ ಮೊದಲಾದ ಕ್ರೂರ ಮೃಗಗಳಿಗೂ ಸಹ ಅವನನ್ನು ನೋಡ್ತಾಲೇ ಶಾಂತವಾಗಿ ಬಿಡ್ತಾ ಇದ್ವು. ಹತ್ತಿರ ಬಂದು ಕೂರ್ತಾ ಇದ್ವು. ಭಯಂಕರವಾಗಿ ಭೋರ್ಗರೀತ ಪ್ರವಹಿಸ್ತಕ್ಕಂಥ ನದಿಗಳು ಸಹ ಪುಂಡರೀಕನ ಸ್ನಾನಕ್ಕಿಳಿದರೆ ಸಾಕು, ಮೆಲ್ಲಗೆ ಹರಿಯಲು ಶುರು ಮಾಡ್ತಾ ಇದ್ವು. ಪುಂಡರೀಕನ ಪ್ರಭಾವದಿಂದ ಪರಿಸರವೆಲ್ಲ ಶಾಂತಗೊಳ್ತಾ ಇದ್ದೇನೋ ಅನ್ನಿಸ್ತಾ ಇತ್ತು. ಅಷ್ಟು ಶಾಂತಿಯಾಗಿತ್ತು. ಜಾಗೃತ, ಸ್ವಪ್ನ, ಸುಷುಪ್ತಿ ಈ ಮೂರು ಅವಸ್ಥೆಗಳಲ್ಲೂ ಅವನಿಗೆ ಭಗವಂತನ ಸ್ಮರಣೆ ಬಿಟ್ಟು ಇನ್ನೇನೂ ಇರ್ತಾ ಇರಲಿಲ್ಲ. ಭಗವಂತನನ್ನು ಪ್ರತ್ಯಕ್ಷವಾಗಿ ನೋಡಬೇಕೆಂದು ಹಂಬಲ ದಿನೇ ದಿನೇ ಹೆಚ್ಚುತ್ತಾ ಇತ್ತು ಇದ್ದಕ್ಕಿದ್ದಾಗೆ. ಒಂದು ದಿನ ಅವನು, ಇವತ್ತು ಸ್ವಾಮಿ ದರ್ಶನ ಆಗಲೇಬೇಕು, ಇಲ್ಲದೆ ಹೋದರೆ ನಾನು ಏಳುವುದೇ ಇಲ್ಲ, ದೇಹ ಬಿದ್ದೋದರೂ ಚಿಂತೆ ಇಲ್ಲ ಅಂತ ಸಂಕಲ್ಪ ಮಾಡಿಕೊಂಡು ಧ್ಯಾನಕ್ಕೆ ಕೂತ. ತಪಸ್ಸು ತೀವ್ರವಾಗಿ ಸಾಗಿತು. ಶ್ರೀಹರಿ ಪ್ರಸನ್ನನಾಗಿ ಶಂಖಚಕ್ರ ಗದಾಧಾರಿಯಾಗಿ ಅಭಯ ಮುದ್ರೆಯೊಂದಿಗೆ ದರ್ಶನವನ್ನು ನೀಡ್ತಾನೆ ಪ್ರತ್ಯಕ್ಷವಾಗಿ. ಸ್ವಾಮಿಯ ದರ್ಶನ ಭಾಗ್ಯದಿಂದ ಪುಳಕಿತನಾದ ಪುಂಡರೀಕನು ಆನಂದದಿಂದ ಕೀರ್ತನೆಯನ್ನು ಮಾಡ್ತಿದ್ದಾನೆ. ಪಕ್ಷಿಯ ಸೇರಿದ ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ. ಪಕ್ಷಿಯ ನೇರಿದ
ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ.
ಪಕ್ಷಿಯ ನೇರಿದ
ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ.
ಸೃಷ್ಟಿಯ ಪಿತನನ್ನು ನಾಭಿ ಸ್ಥಳದಲ್ಲಿ, ಸೃಷ್ಟಿಯ ಪಿತನ
ಸೃಷ್ಟಿಯ ಪಿತನನು ನಾಭಿ ಸ್ಥಳದಲ್ಲಿ
ಧಾರಣೆ ಮಾಡಿದವ ನಮೋ ನಮೋ.
ಧಾರಣೆ ಮಾಡಿದವ ನಮೋ ನಮೋ, ಧಾರಣೆ ಮಾಡಿದವ ನಮೋ ನಮೋ. ಪಕ್ಷಿಯ ನೇರಿದ ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ.
ಪುಂಡರೀಕ ಪಕ್ಷಿರಾಜನ ತ್ಯಾಗಕ್ಕೆ ಮೆಚ್ಚಿದ
ಪಕ್ಷಿರಾಜನ ತ್ಯಾಗಕ್ಕೆ ಮೆಚ್ಚಿದ
ಸೀತಾಪತಿಗೆ ನಮೋ ನಮೋ.
ಸೀತಾಪತಿಯೇ ನಮೋ ನಮೋ,
ಸೀತಾಪತಿಗೆ ನಮೋ ನಮೋ. ಸೀತಾಪತಿ
ಪತಿಗೆ ನಮೋ ನಮೋ.
ಪಕ್ಷಿಯ ನೇರಿದ
ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ.
ಕಾಳಿಂಗ ಮಡುವಲಿ ಕಾಳಿಂಗ ಸರ್ಪದ ಮಡುವಲಿ
ಕಾಳಿಂಗ ಮಡುವಲಿ ಕಾಳಿಂಗ ಸರ್ಪದ
ಹೆಡೆಯನು ತುಳಿದವ ನಮೋ ನಮೋ. ಹೆಡೆಯನು ತುಳಿದವ,
ಹೆಡೆಯನು ತುಳಿದವ ನಮೋ ನಮೋ,
ಹೆಡೆಯನು ತುಳಿದವ ನಮೋ ನಮೋ.
ಹೆಡೆದನು ತುಳಿದವ ನಮೋ ನಮೋ.
ಪಕ್ಷಿಯ ನೇರಿದ ಪುಂಡರೀ
ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ.
ಬಾಲಕ ಧ್ರುವನಿಗೆ ನಕ್ಷತ್ರ ಸಾಲಲ್ಲಿ, ಧ್ರುವನಿಗೆ ನಕ್ಷತ್ರ ಪ್ರತ್ಯಕ್ಷ ಮಾಡಿದ ನಮೋ ನಮೋ.
ಬಾಲಕ ಧ್ರುವನಿಗೆ ನಕ್ಷತ್ರ ಸಾಲಲಿ
ಪ್ರತ್ಯಕ್ಷ ಮಾಡಿದ,
ಪ್ರತ್ಯಕ್ಷ ಮಾಡಿದ ನಮೋ ನಮೋ,
ಪ್ರತ್ಯಕ್ಷ ಮಾಡಿದ ನಮೋ ನಮೋ.
ಪ್ರತ್ಯಕ್ಷ ಮಾಡಿದ ನಮೋ ನಮೋ.
ಪ್ರತ್ಯಕ್ಷ ಮಾಡಿದ ಪಕ್ಷಿಯ ನೇರಿದ
ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ.
ಮತ್ಸ್ಯಾವತಾರದಲ್ಲಿ ವೇದವ ತಂದವ,
ಮತ್ಸ್ಯಾವತಾರದಲ್ಲಿ ವೇದವ ತಂದವ
sachidananda ನೇ ನಮೋ ನಮೋ.
sachidananda ನೇ ನಮೋ ನಮೋ,
sachidananda ನೇ ನಮೋ ನಮೋ. sachidananda
sachidananda ನೇ ನಮೋ ನಮೋ. ಪಕ್ಷಿಯ ನೇರಿದ ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ. ಪಕ್ಷಿಯ ನೇರಿದ ಪುಂಡರೀಕಾಕ್ಷನ ಪಾದಕ್ಕೆ ಎರಗುವೆ ನಮೋ ನಮೋ.
ಹಾಗೆ ಸ್ತುತಿ ಮಾಡಿ ಮಾಡಿ ಕೊನೆಗೆ ಸ್ತುತಿ ಮಾಡಲು ಯಾವ ಪದವೂ ಉಳಿಲ್ವಂತವನಿಗೆ, ಎಲ್ಲ ಮಾಡಿಬಿಟ್ಟಾತ್ಲಾಗಿ. ಆಗ ಮೌನ ವಹಿಸಿ ಶ್ರೀಹರಿಯ ಮುಖಾರವಿಂದವನ್ನೇ ನೋಡ್ತಾ ಇದ್ದುಬಿಟ್ಟ. ಎಷ್ಟು ಅಂತ ಇರು ಹಾಡೆಲ್ಲ ಆಗೋಯ್ತು, ಇನ್ನೇನು ಮಾಡೋದು, ಸುಮ್ಮನೆ ನೋಡ್ತಾ ಇದ್ದಂತೆ ಎಲ್ಲ ಆಗೋಯ್ತು. ಹಾಗೆ ಗಂಟೆಗಟ್ಟಲೆ ಇದ್ದವನು, ದಿನಗಳೇ ಇದ್ದನೋ, ವರ್ಷಗಳೇ ಕಳೆದು ಹೋದವು ಏನೋ, ಕೊನೆಗೆ ಶ್ರೀಹರಿಯು ಪುಂಡರೀಕನನ್ನು ನೇತ್ರ ಸಮಾಧಿಯಿಂದ ಹೊರಗೆ ತರಲು ತಾನೇ ಹೇಗೆ ಮೃದುವಾಗಿ ಮಾತಾಡ್ತಾನಂತೆ. ಅದು ನೇತ್ರ ಸಮಾಧಿ ಅಂತಾರೆ, ಸುಮ್ಮನೆ ನೋಡ್ತಾ ಇರೋದು. ಸುಮ್ಮನೆ ನೋಡ್ತಾ ಇರೋದು ಅಂದರೆ ಭಕ್ತಿಭಾವದಿಂದ. ಪುಂಡರೀಕ ಭಕ್ತೋತ್ತಮ, ನಿನ್ನ ವಿಷಯದಲ್ಲಿ ನಾನು ತುಂಬ ಸಂತುಷ್ಟನಾಗಿದ್ದೇನೆ, ನಿನಗೇನು ವರ ಬೇಕೋ ಕೇಳ್ಕೊ ಅಂದ. ಪುಂಡರೀಕ ನಿಜಕ್ಕೂ ಮಹಾನ್ ಹರಿಭಕ್ತ. ಅವನಿಗೆ ಆನಂದದಿಂದ ಮಾತೇ ಹೊರಬಿರಲಿಲ್ಲ. ಕೊನೆಗೆ ಗದ್ಗದ ಕಂಠದಿಂದ ಹೀಗೆ ಹೇಳ್ತಾ ಇದ್ದಾನೆ, ಸ್ವಾಮಿ, ನಾನೊಬ್ಬ ಅಲ್ಪನು, ನೀನು ಮಹಾತ್ಮನು. ನಿನ್ನ ದರ್ಶನ ಮಾಡಿದ ಮೇಲೆ ಕೋರುವುದಕ್ಕೆ ಏನ್ತಾನೇ ಇದೆ, ಉಳಿಕೆ ಸಾಧ್ಯವೇ ಇಲ್ಲ. ಆದರೂ ನೀನು ವರ ಕೇಳ್ಕೊ ಅಂತ ಕೇಳೋದಕ್ಕೆ ಏನೋ ಕಾರಣ ಇದ್ದೇ ಇರುತ್ತೆ. ನನಗೇನು ಕೇಳಬೇಕೋ ತೋರಿಸ್ತಾ ಇಲ್ಲ. ಆದ್ದರಿಂದ ನನಗೆ ಯಾವುದು ಒಳ್ಳೆಯದು ಅಂತ ನಿನಗೆ ಅನ್ನಿಸ್ತಾ ಇದೆಯೋ ಅದನ್ನು ಕೊಟ್ಬಿಡಪ್ಪ ಅಂತ ಕೇಳ್ತಾನೆ. ಶ್ರೀಹರಿ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾನೆ. ಶ್ರೀಹರಿಯು ತನ್ನ ನಾಲ್ಕು ಕೈಗಳಿಂದಲೂ ಪುಂಡರೀಕನನ್ನು ಮೇಲೆ ಎತ್ತುತ್ತಾನೆ. ಅಪ್ಪ, ನೀನು ಸದಾ ನನ್ನ ಜೊತೆಯಲ್ಲೇ ಇರಬೇಕಾದಂಥವನು. ಇನ್ನು ನೀನು ಈ ಭೂಲೋಕದಲ್ಲಿ ಇರಬೇಕಾದ್ದಿಲ್ಲ. ನನ್ನ ಜೊತೆ ವೈಕುಂಠಕ್ಕೆ ಬಂದುಬಿಡು. ಇದೇ ನಾನು ನಿನಗೆ ಕೊಡ್ತಾ ಇರ್ತಕ್ಕಂಥ ವರ ಅಂತ. ನೋಡಿ, ಪುಂಡರೀಕನಿಗೆ ಏಕಕಾಲದಲ್ಲಿ ಆನಂದ ಆಶ್ಚರ್ಯಗಳು ಉಂಟಾದವು. ಬಾಯಿ ಬಿಟ್ಕೊಂಡು ಶ್ರೀಹರಿಯನ್ನೇ ನೋಡ್ತಾ ಇದ್ಬಿಟ್ಟ. ಅವನ ಕಣ್ಣುಗಳಿಂದ ಆನಂದ ಬಾಷ್ಪ ಉಕ್ಕಿ ಹರಿಯಿತು. ಶ್ರೀಹರಿಯು ಪುಂಡರೀಕನನ್ನು ವೈಕುಂಠಕ್ಕೆ ಕರ್ಕೊಂಡು ಹೋಗ್ತಾನೆ. ನಡೆದದ್ದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ ಬ್ರಹ್ಮಾದಿ ದೇವತೆಗಳು ಶ್ರೀಹರಿ ಕೃಪೆಯನ್ನು ಬಾಯಿ ತುಂಬ ಕೀರ್ತಿಸ್ತಾ ಇದ್ದಾರೆ. ಹೀಗೆ ಸ್ವಯಂ ಶ್ರೀಹರಿಯ ಜೊತೆಗೆ ಗರುಕ್ಮಂತನ ಮೇಲೆ ಕೂತ್ಕೊಂಡು ಶರೀರವಾಗಿ ವೈಕುಂಠಕ್ಕೆ ಹೋದ ಹರಿಭಕ್ತ ಯಾರಾದರೂ ಇದ್ದರೆ ಅವನು ಕೇವಲ ಪುಂಡರೀಕನೊಬ್ಬನೇ. ಆದ್ದರಿಂದಲೇ ಅವನೊಬ್ಬ ಭಾಗವತೋತ್ತಮನಾದ. ಪುಂಡರೀಕನೇ ಹೇಗಾದ ಅಂದರೂ ಸುಮಾರು ಜನಕ್ಕೆ ಗೊತ್ತಿಲ್ಲ. ಹಾಗೆ ಭಾಗವತೋತ್ತಮನ ಎನಿಸ್ಕೊಂಡ.
ಇವನ ಕಥೆಯನ್ನು ಹೇಳುವುದರಿಂದಲೂ ಕೇಳುವುದರಿಂದಲೂ ಸ್ವಪ್ನ ವೈಕುಂಠ ದರ್ಶನ ಆಗುತ್ತೆ ಅಂತ ಹೇಳ್ತಾರೆ. ಆಹಾ, ಅದಕ್ಕನ್ನು ಇನ್ನೇನು ಬೇಕು ನಮಗೆ? ಸ್ವಪ್ನದಲ್ಲಾರು ವೈಕುಂಠ ದರ್ಶನ ಆಗುತ್ತಲ್ವ? ಭಕ್ತಿಗಿಟ್ಟು ಯಾರು ಕೇಳ್ತಾರೋ, ಭಕ್ತಿಗಿಟ್ಟು ಯಾರು ಇನ್ನೊಬ್ಬರಿಗೆ ಹೇಳ್ತಾರೋ, ಇದನ್ನೇ ಯೋಚನೆ ಮಾಡ್ತಾರೋ, ಸ್ವಪ್ನದಲ್ಲಿ ವೈಕುಂಠ ದರ್ಶನ ಆಗುತ್ತೆ ಅಂತಾರೆ. ಎಂಥ ಒಂದು ವರವನ್ನು ಕೊಡ್ತಾ ಇದ್ದಾರೆ. ವೈಕುಂಠ ದರ್ಶನ ಅಂದರೆ ಹುಡುಗಾಟವೇ? ನಾರಾಯಣ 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 ನಾರಾಯಣ.